ನಾನು ಕೆಲಸ ಮಾಡ್ತಿದ್ದು mine sweeper, under water bombs ಇರುತ್ತಲ್ಲ, ಅದನ್ನ ತೆಗಿಬೇಕಾಗತ್ತೆ. ಇದು ಏನಾಗತ್ತಂದರೆ, ಎನಿಮಿಯವರು <clears throat> ನೀರಡಿಗೆ ಬಾಂಬ್ ಇಟ್ಟಿರ್ತಾರೆ according to the ship's draft. ಅಂದರೆ ನೀವು ನಿಮ್ಮ ನೇಕೆಡ್ ಕಣ್ಣಿಂದ ಎಷ್ಟು ನೋಡೋಕ್ಕಾಗತ್ತೆ ಅಷ್ಟೇ ಅಡಿಲಿ ಅದಿರುತ್ತೆ. ಅದ್ರ ಪ್ರಕಾರ ಬಾಂಬ್ ಲೇ ಮಾಡಿರ್ತಾರೆ. ಅದಕ್ಕೆ ಒಂದು 4 ಪೌಂಡ್ ಪ್ರೆಷರ್ ಸಿಕ್ಕಿದರೆ ಅದು ಎಕ್ಸ್ಪ್ಲೋಡ್ ಆಗುತ್ತೆ ಮತ್ತು ನಿಮ್ಮ ಶಿಪ್ಪು ವಿದಿನ್ 2-3 ಮಿನಿಟ್ಸ್ ಮುಳುಗಿ ಹೋಗುತ್ತೆ. ಅದನ್ನ ತೆಗಿಬೇಕಾದ್ರೆ ನಮ್ಮ ಶಿಪ್ ಅಂದರೆ, ಟಾಕಿಂಗ್ ಅಬೌಟ್ ಮೈನ್ ಸ್ವೀಪರ್, ಇದು ಆ ವಾರ್ಶಿಪ್ ಥರ ಇರೋದಿಲ್ಲ. ಇದು ಟೋಟ್ಲಿ ಸ್ಪೆಷಲ್ ವುಡ್ಡಿಂದ ಮಾಡಿರೋದು. ಇದು ನೀರಿದು ಸ್ವಲ್ಪ ಅಂದರೆ ಅಷ್ಟು ಅಡಿ ಇರೋದಿಲ್ಲ, ಬಾಂಬಿಗೆ ಯಾವುದೇ ರೀತಿಯಲ್ಲಿ ಟಚ್ ಆಗೋದಿಲ್ಲ. ಹಾಗಾಗಿ ನಾವು ಅದನ್ನ ಕಟ್ ಮಾಡ್ಕೊಂಡು ಹೋಗ್ತಾ ಇರ್ತೇವೆ. ಕಟ್ ಮಾಡಿ ಹೋದ್ಮೇಲೆ ಆ ಬಾಂಬ್ ನೀರು ಮೇಲೆ ಬಂದುಬಿಡುತ್ತೆ. ಒಂದು ಸಲ ಮೇಲೆ ಬಂದರೆ ನಾವು ನೋಡ್ಬೋದು. ಅದನ್ನು ನೋಡಿಬಿಟ್ಟು ಅದನ್ನ ಒಂದು ನಾವು ಡಿಸ್ಟ್ರಾಯ್ ಮಾಡ್ತೇವೆ, ಇಲ್ದಲೇ ರಿಕವರಿ ಮಾಡ್ತೇವೆ. ರಿಕವರಿ ಮಾಡೋದು ಸ್ವಲ್ಪ ಕಷ್ಟನೇ, ಯಾಕಂದರೆ ವೇವ್ಸ್ ಬರ್ತಾ ಇರುತ್ತೆ.